ಓಕೆ,
ಅವ್ರಿಗೂ ಮಾಡ್ತೀರಾ ಮ್ಯಾಜಿಕ್?
ಎಸ್.
ಯಾರಿಗೆ ಸರ್? ಇವ್ರಿಗ?
ಅಲ್ಲ.
ವಿಜಯ್ ಅವ್ರಿಗ? ಆಕ್ಚುಲಿ ಅವರೇ ಮ್ಯಾಜಿಕ್ ಸರ್ ಹೇಳ್ಬೇಕಂದ್ರೆ. ಸೊ ಓ ಇಟ್ಕೊಂಬಾರ್ದು ಅದನ್ನ.
ಓ ಸಾರಿ ಬ್ರೋ.
ಆಕ್ಚುಲಿ 10 ಇದು ಪ್ರಾಬ್ಲಮ್. ಇದು ಒಂದು ಸೈಕೋಕೆನೆಟಿಕ್ ಟಚ್ ಅಂತೀವಿ. ಸೈಕೋಕೆನೆಟಿಕ್ ಟಚ್ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ನಿಮ್ಗೆ ಗೊತ್ತಾ ಸೈಕೋಕೆನೆಟಿಕ್ ಟಚ್ ಅಂತ? ಎಷ್ಟು ವರ್ಷಗಳಿಂದ ನೀವು ನಿಮ್ ರಿಲೇಶನ್ಶಿಪ್ ಇದೆ? ಎಷ್ಟು ವರ್ಷದಿಂದ ನಿಮಗೆ ಗೊತ್ತು ಅವರು? 6 years. Interesting. So ನಿಮಗೆ ಒಂದು ಕ್ವೆಶನ್ ಕೇಳ್ತೀನಿ. 1 to 10 ನಿಮಗೆ ಬಿಜ್ಜಿ ಅವ್ರು ಎಷ್ಟು ಗೊತ್ತು ನಿಮಗೆ? 1 to 10 ನೀವು ರೇಟ್ ಮಾಡಬೇಕು ಅಂದರೆ 10. <laughs> ಸೊ ನೀವೆಷ್ಟು ಹೇಳ್ತೀರಾ 1 to 10? 1 to 10 ಅಲ್ಲಿ 100. Wow, interesting. <laughs> So ಇವತ್ತು ಅದನ್ನ ನಾವು ಟೆಸ್ಟ್ ಮಾಡ್ತೀವಿ. ಓಕೆ, 100 ಅಂದ್ಬಿಟ್ಟಿದ್ದೀರಾ, ಇವಾಗ ವರ್ಕ್ ಆಗಿಲ್ಲ ಅಂದರೆ ಅದು I don't know. So ನಿಮ್ಮ ಲೆಫ್ಟ್ ಕ್ಲಾತ್ ಇದೆಯಲ್ಲ, ಸ್ವಲ್ಪ ಮೇಲೆತ್ತಿ ನಿಮ್ದು. Oh, you are already super. Weird sensations ನಿಮಗೆ ಫೀಲ್ ಆಗುತ್ತೆ ಇವಾಗ, ಭಯ ಪಡ್ಕೊಬೇಡಿ. You might hear something, ನೀವೇನಾದ್ರು ಕೇಳಿಸ್ಕೊಬೋದು, ನಿಮ್ಗೆ ಯಾರನ್ನಾದ್ರು ಟಚ್ ಮಾಡೋ ಥರ ಫೀಲ್ ಆಗ್ಬೋದು, ಅಥವಾ ನಿಮಗೆ ಹಿಂದೆಯಿಂದ ಈ ಥರ ಮುಟ್ಟಂಗೆ ಫೀಲು ಆಗಬಹುದು. ಓಕೆ, ಸೊ ಲೆಫ್ಟ್ ಹ್ಯಾಂಡ್ನ ಮುಂದೆ ತೊಗೊಂಬನ್ನಿ. ನೀವು ಕಣ್ಣು ಮುಚ್ಕೊಂಡಿರಿ. ಓಕೆ, ಕಣ್ಣು ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಕಣ್ಣು ಓಪನ್ ಮಾಡಿರ್ಬೋದು, ಆಮೇಲೆ ಎಲ್ಲರೂ ನೋಡ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. But aura, please do not open your eyes. Open ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗೋದು. ಓಕೆ, ಮೇಕ್ ಶೂರ್ ನಿಮ್ಮ ಕಣ್ಣು ಕ್ಲೋಸ್ ಆಗೇ ಇರುತ್ತೆ. ಸೂಪರ್.
I want to put it while
S, ಎಂಜಾಯ್ಗಿಂತ ಬೇರೆ ಫೀಲಿಂಗ್ ಇರುತ್ತೆ, but maybe later you wouldn't say that's enjoyment, but let's try. Aura, with a yes or a no, ಏನಾದ್ರು ಫೀಲ್ ಆಯ್ತಾ?
Yeah.
ಆರಾ ನಿಮ್ ರೈಟ್ ಹ್ಯಾಂಡ್ ಜೊತೆ ತೋರಿಸಿ ಎಲ್ಲಿ ಫೀಲ್ ಆಯ್ತು ಅಂತ ಪಾಯಿಂಟ್ ಔಟ್ ಮಾಡಿ.
Right hand point out.
ಹಾ,
Somewhere here.
Around ಎಷ್ಟು ಸಲ ಆಯಿತು? 1 4 5. ಹಾಂ, put your hands down. ಕಣ್ಣು ಓಪನ್ ಮಾಡಿ. You can tell her, did I touch her? ಯಾರನ್ನು ಟಚ್ ಮಾಡಿದ್ ನಾನು?
No way!
Thank you so much. <laughs> This is my time.
Oh my God!
Thank you.
Amazing.
Thank you so much.
Thank you.
And thank you so much, Suni sir. Thank you. Thank you so much.